ವಿಶಾಲು, ಯಾಕೆ ಏನಾತು? ಏನು ವಿಚಾರ ಮಾಡ್ಕೊಂತ ಕುಂತ್ಬಿಟ್ಟಿಯಲ್ಲ?
ಅದು ಏನಿಲ್ರಿ, ಆಕಿ ಮೀನಾಕ್ಷಿನ ಮತ್ತು ಕಾಲೇಜ್ ಹೊಕ್ಕನತ್ತಿ, ಮನ್ಯಾಗಿದ್ದು ಏನು ಮಾಡಲಿ, ಎಲ್ಲ ಕೆಲಸನ ಹಾಳು ಮಾಡ್ತಾರ, ನನಗೆ ಖಾಲಿ ಕುಂದ್ರಕ್ಕೆ ಬೇಜಾರಾಕತಿ ಅಂತ ಅಂದ್ಲು. ಅದಕ್ಕೆ ಹೆಂಗೆ ಮಾಡ್ಬೇಕು, ಮದುವೆ ಮಾಡ್ಕೊಳ ಮುಂದೆ ನೋಡಿದ್ರೆ ಹ್ಞೂ ಅಂದ್ಬಿಟ್ಟವಿ. ಅದಕ್ಕೆ ನಿಮ್ಮನ್ನ ಒಂದು ಮಾತು ಕೇಳ್ಬೇಕತ್ತ, ಅದಕ್ಕೆ ವಿಚಾರ ಮಾಡಾಕತ್ತಿದ್ದೆ.
ಅಷ್ಟನಾ? ಹೋದ್ರು ಹೋಗ್ಲಿ ಬಿಡು. ಅದು ದಿನ ಕಾಲೇಜಿಗೆ ಏನು ಹೋಗೋದು ಬೇಡ, ಮನ್ಯಾಗ ಓದ್ ಕೇಳವ, ಎಕ್ಸಾಮ್ ಟೈಮಿಗೆ ಅಷ್ಟು ಹೋಗಿ ಎಕ್ಸಾಮ್ ಬರುವಂತೆ ಅಂತ ಹೇಳ್ಬಿಡು.
ಅತ್ತಿಯರ, ಇವತ್ತು ಮಧ್ಯಾಹ್ನಕ್ಕೆ ತಾಲಿಪಟ್ಟು ಮಾಡ್ಬೇಕಂತ ಮಾಡೇನಿ, ತಿಂತಿರೋದಿಲ್ರಿ ಎಲ್ರು? ಯಾಕವ ಕಸ್ತೂರಿ ಪಲಾವ್ ಮಾಡ್ತಾನೆ ಅಂದ್ಲು, ಮತ್ತು ನೀನು ಯಾಕೆ ತಾಲಿಪಟ್ಟು ಮಾಡಾಕತ್ತಿದಿ? ಮಾಡ್ತಾಳ ಬಿಡ ಆಕಿ, ಯಾಕೆ ಸುಮ್ಮನೆ ತ್ರಾಸ ತಗೊಂತಿದ್ದಿ? ನೀನು ಏನಾರ ಇದ್ರೆ ಮಾಡ್ಕೊ ಹೋಗೋ ರೂಮ್ನಾಗ ಕೆಲಸ. ಅತ್ತಿ, ಪೂರ ದಿನ ಖಾಲಿ ಕುಂದ್ರಕ್ಕೆ ನನಗೂ ಬೇಜಾರಾಕತ್ರಿ. ಬೆಳಗಿನ ನಾಷ್ಟ ನಾ ಮಾಡಿಬಿಡ್ತೇನೆ, ಅವ್ರಿಗೆ ಬೇಕಾದ್ರೆ ಮಧ್ಯಾಹ್ನ ಅಡುಗೆ ರಾತ್ರಿ ಅಡುಗೆ ಅಷ್ಟು ಮಾಡಕ್ಕೆ ಹೇಳ್ಬಿಡ್ರಿ.
ಅಲ್ಲವ, ನೀ ಯಾಕೆ ಸುಮ್ಮನೆ ತ್ರಾಸ ತಗಂತಿದ್ದಿ? ನೀನು ಮತ್ತೆ ಕಾಲೇಜ್ ಹೋಗ್ಕನೆ ಅಂತಿದ್ದಿ, ಓದೋ ಪದವು ಇರ್ತಾವು, ಆ ಹೆಣ್ಮಗಳು ಮಾಡ್ತಾ ತಗ.
ಇಲ್ರಿ ಮಾವರ, ನಡಿತೈತೆ, ಅದೇನು ಭಾಳ ಆಗಲ್ಲ ಕೆಲಸ. ಬೆಳಗಿನ ನಾಷ್ಟ ಅಂದ್ರೆ ಎಲ್ಲ ಹಿಂದಿನ ದಿನ ನಾಣಿ ಇರ್ತೈತಲ್ಲ, ಜಲ್ದಿ ಆಗ್ಬಿಡ್ತೈತಿ. ನಾಷ್ಟ ಮಾಡಿಟ್ಟ ಓದ್ಕೊಂತ ಹೇಳ್ರಿ, ನಾನು ಕಾಲೇಜ್ ಹೋಗೋದು ಬರೋದು ಮಾಡ್ತೀನಿ.
ಆತ್ ತಗಳವ, ನಿನ್ನಿಷ್ಟ, ನೀ ಹೆಂಗೆ ಹೇಳ್ತಿ ಹಂಗೆ.
ಹ್ಞೂ ಸರಿ ತಗೊಳವ, ತಾಲಿಪಟ್ಟು ಅಂದ್ರೆ ಎಲ್ಲರಿಗೂ ಇಷ್ಟನಾ, ಮಾಡು. ಅದ್ರ ಜೊತೆಗೆ ಒಟ್ಟು ಕೊಬ್ಬರಿ ಚಟ್ನಿನಾರ ಆತು, ಇಲ್ಲ ಟಮಾಟಿಕಾಯಿ ಚಟ್ನಿನಾರ ಆತು ಮಾಡೇನ. ಹ್ಞೂ ರೀ ಅತ್ತಿಯರ.
ವಿಶಾಲ, ಆದ್ರೂ ಭಾಳ ಚಲೋ ಹುಡುಗಿ ಹುಡುಕಿ ನೋಡು, ಹವಳ ಮುತ್ತು ಹೊಂದಿಸ್ದಂಗಾಗೈತಿ ಇಬ್ಬರು ಜೋಡಿನ.
ಹ್ಞೂ ಮತ್ತು ನಾನಂದ್ರೇನು ಸುಮ್ಮನೆ ನನ್ನ ಮಗ್ ಎಂಥ ಹುಡುಗಿ ಒಪ್ತಾಳಂತ ಅಷ್ಟು ಗೊತ್ತಾಗಲ್ಲ ನನಗೆ. ರೀ, ಇವತ್ತು ನಿಮ್ಮ ಫ್ರೆಂಡಿನ ಮಗನ ಬರ್ತಡೇ ಪಾರ್ಟಿ ಐತೆ ಸಾಯಂಕಾಲ ಅಂದಿದ್ರಿ, ಮತ್ತೇನಾರ ಗಿಫ್ಟ್ ತಂಬರ್ಬೇಕು ಬಾ ನೀನು ಅಂತ ಅಂದ್ರಲ್ಲ, ಯಾವಾಗ ಹೋಗೋದು ಇನ್ನು?
ಓ ಹೌದಲ್ಲ ವಿಶಾಲ, ನೆನಪನ ಇದ್ದಿಲ್ಲ ನೋಡು ನನಗೆ. ಚಲೋ ಆತ್ ಬಿಡು, ನೀ ನೆನಪು ಮಾಡಿದ್ದು. ಬಾ ಮತ್ತೆ ಈಗ ಹೋಗ್ಬಿಡಣ.
ಮೀನಾಕ್ಷಿ, ನಾನು ನಿಮ್ಮ ಹೊರ ಹೊಂಟವಿ, ಒಂದು ಸ್ವಲ್ಪ ಕದ ಹಾಕ್ಯಂಬಿಡವ. ಹ್ಞೂ ರೀ ಅತ್ತೀರ.
ಬಾರ್ ಬೇ ಹನುಮಮ್ಮ ಬಾ. ಏನು ಬೇ ಹನುಮಮ್ಮ ಇದು? ಹಾಂ, ದಿನ ಬೆಳಕರದ್ರ ಒಬ್ರು ಮಕ ಒಬ್ರು ನೋಡ್ತೇವೆ, ಅಂತದ್ರಾಗ ನೀ ಹಿಂಗೆ ಮಾತಾಡ್ತೀಯಲ್ಲ, ಏನು ಹೇಳ್ಬೇಕು ನೋಡವ್ವ ನಿನಗೆ.
ಇಲ್ಲಪ್ಪ, ನಾ ಏನು ಮಾತಾಡಿಲ್ಲ ತೆಗಿ ಪರಮೇಶಿ. ಅದು ನನ್ನ ಮಗಳು ಕಸ ಹಾಕಕ್ಕೆ ಹೋದಾಗ ಏನ ಬೈದು ಬಂದಾಳಂತ ಈ ಗುಂಡವ್ಗ, ಅದಕ್ಕೆ ನನ್ನ ಮಗಳಿಗೆ ಬೈದು ಹಾಗೆಲ್ಲ ಮಾತಾಡಬಾರ್ದವ ಅಂತ ಹೇಳೇನು ನಾನು.
ಅಲ್ ಬೇ ಹನುಮಮ್ಮ, ನಿನ್ನ ಮಗಳು ಅಷ್ಟೆಲ್ಲ ಮಾತಾಡ್ತಾಳೇನ? ಆಕೆ ತಲೆ ಸರಿ ಇಲ್ಲ ಅಂತ ನೀನ ಹೇಳ್ತಿದ್ದಿ. ಹಾಂ, ಹೆಂಗೆ ಅಷ್ಟೆಲ್ಲ ಮಾತಾಡಕ್ಕೆ ಸಾಧ್ಯ ಐತೆ ಹುಡುಗಿ?
ಅಯ್ಯ ಪರಮೇಶಪ್ಪ, ಹಂಗನ್ಬೇಡ, ಆಕೇನು ಹಗರಿಲ್ಲ, ಭಾಳ ಮಾತಾಡ್ತಾಳಕಿ, ಮಾತಾಡೋ ಸಲುವಾಗಿ ಜಗ್ಗ ಹೊಡಿಸ್ಕೊಂತಾಳ ನನ್ನ ಕೈಯಾಗ.
ಅಲ್ ಬೇ ಹನುಮವ್ವ, ಈ ಕಸ ಹಾಕೋದು ಮುಸುರು ಚೆಲ್ಲೋದ್ರ ಸಲುವಾಗಿ ಮಾತಾಡಕ್ಕೆ ಕರ್ಸಿಲ್ಲ ನಿನ್ನ. ಈ ಗುಂಡವಕ್ಕರ್ಗೆ ಮತ್ತು ಶಾರಕ್ಕನ ಗಂಡಗನ ಜೊತೆ ಹಾಕಿ ನೀನು ಮತ್ತು ಲಲಿತಕ್ಕರು ಏನ ಮಾತಾಡಿರಿ ಅಂತ, ಅದಕ್ಕೆ ಗುಂಡವಕ್ಕರು ಊರ್ಲ್ ಸತಿ ಹಾಕ್ಯಾಳಕ್ ಹೋಗಿದ್ರಂತ. ಹಾಂ, ಅಂಥದ್ದು ಏನು ಮಾತಾಡಿರಿ ಹೇಳು ಈಗ.
ಏ ಇಲ್ರಿಪ್ಪ, ನಾ ಏನು ಮಾತಾಡಿಲ್ಲ ತೆಗಿ. ಆಕಿನ ಗುಂಡಾವಿದ್ದು ಒಂದಿನ ನನ್ನ ಕರೆದು, ನೋಡ್ಬೇ ಹನುಮಮ್ಮ, ಶರವನ್ ಗಂಡ ನಮ್ಮ ಮನೆ ಕಡೆ ಏನೋ ನೋಡೋದು, ಹಲ್ ಕಿರಿಯೋದು, ಚಪ್ಪಾಳೆ ಹೊಡೆಯೋದು ಹಂಗೆಲ್ಲ ಮಾಡ್ತಾನ ಅಂತಂದು ಹೇಳಿದ್ಲು. ಅದಕ್ಕೆ ನಾನಿದ್ದು ಹೋಗ್ಲಿ ಬಿಡವ, ಒಬ್ಬೊಬ್ರು ಗಂಡ್ಮಕ್ಳು ಹಂಗಿರ್ತಾವು, ಯಾಕೆ ತಲೆ ಕೆಡಿಸ್ಕೊಂತಿದಿ ಅಂತಂದು ಹೇಳಿದೆ. ಇಷ್ಟರೀಪ ನಾ ಮಾತಾಡಿರೋದು, ಬೇರೆ ಏನು ಅಂದಲ್ ತೆಗೀರಿ.
ಹೌದು ಹೌದು ನಾಗಣ್ಣ, ಅಲ್ಲಲ್ತೇಕರ ಆಗಲೇ ಬಸಣ್ಣ ಇದ ಮಾತ ನನ್ನ ಎದುರು ಹೇಳ್ಯಾನ, ಇದು ಮಾತು ಕರೆಕ್ಟ್ ಐತಿ.
ಆತ ಮಾತೆಲ್ಲ ಕರೆಕ್ಟ್ ಆಯ್ತು, ಒಪ್ಕೊಳ್ಳೋಣ. ಆದ್ರೆ ಈ ಮಾತನ್ನ ನನ್ನ ಎದುರಿಗೆ ಏನಾರು ಹೇಳೋಣ ಕೇಳ್ರಿ ಕಿನ್ನ. ಏ ಇಲ್ಲ ಬಿಡ್ರಿ, ನಾನು ಲಲಿತಕ್ಕನಿದ್ರಿಗೆ ಈ ವಿಚಾರ ಒಡದ ಇಲ್ಲ, ಆಕಿಗೇನು ಗೊತ್ತೂ ಇಲ್ಲ. ಕೇಳಿಸ್ಕೊಂಡೇನಪ್ಪ ಬಸಣ್ಣ, ಏನ್ ಹೇಳಿದ್ಲಕ್ಕೆ ಅಂತಂದು? ನಿನ್ನ ಹೆಂಡತಿ ಎದ್ರ ಸಲುವಾಗಿ ಊರ್ಲ ಕೇಳಕ್ ಹೋಗಿದ್ಲ ಏನ? ನೀ ಹಂಗ ಆಕೆ ಮಾತು ಕೇಳ್ಕೆ ನಂಗ ಮೀಸಿ ಹುರಿ ಮಾಡ್ಕೊಂಡ್ ಬಂದ್ಬಿಟ್ಟಿಯಪ್ಪ ನಮ್ಮ ಜೊತೆ ಜಗಳಾಡಕ. ಈಗ ಏನಾರು ಹೇಳಿದ್ರೆ ಯಾರು ಕೇಳ್ತಾರ? ಅವರಿಬ್ರು ಮಾತಾಡ್ಯಾರ, ನಾನಾ ಕೇಳಿಸ್ಕೊಂಡಾನೆ ಸ್ವತಃ. ಏನು ಜಗಳ ಮಾಡತ್ತಾಗ ಏನು ನಾನು ಸುಮ್ಮನೆ ಇದ್ದೇ ಇದ್ದೆ ಇಷ್ಟು ದಿನ, ಎಷ್ಟಂತ ತಡ್ಕಂತಾನ ಮನುಷ್ಯ, ಅದಕ್ಕೆ ಇವತ್ತು ಹೇಳ್ಬಿಟ್ಟನೆ.
ಲಲ್ಲಿ ಮುಚ್ಚ ಬಾಯ್ನ, ಒಂದು ಹೆಣ್ಮಗಳು ಸಹಾಯ ಮಟ್ಟಕ್ಕೆ ಹೋಗ್ಕಳ ಅಂದ್ರೆ ನೀನು ಏನಾರ ಮಾತಾಡಿರಕ ಬೇಕು, ಇಲ್ಲಾಂದ್ರೆ ಎಲ್ಲಾರನ್ನು ಬಿಟ್ಟು ನಿನ್ನ ಹೆಸರು ಯಾಕೆ ಹೇಳ್ತಾರ?
ಯವ್ವ, ಯಾಕ್ರಿ ಹೊಡೆದ್ರಿ ನನಗ? ನಾ ಏನ್ ಮಾಡೇನಂತದ? ನನ್ ಮಾತ್ ನಂಬ್ರಿ, ನಾ ಏನು ಮಾತಾಡಿಲ್ಲ. ಈ ವಿಚಾರನ ನನಗೆ ಗೊತ್ತಿಲ್ಲ ಅಂತ ಹೇಳಕತ್ತೇನೆ, ಆದ್ರೂ ನೀವು ನನಗ ಹೊಡಿತೀರಲ್ಲ. ಇಷ್ಟ ಮಂದಿಯಾಗ ನಾನು ಹೊಡೆದ್ ಮರ್ಯಾದೆ ತೆಗೆದ್ರಲ್ಲ ನಂದು. ಇರ್ಲಿ, ಆದ್ರೆ ಇದನ್ನ ಸುಧಾರಿಸ್ಕೊಂತ ನಾನು. ಇದ್ರಾಗ ನಂದೇನು ತಪ್ಪಿಲ್ಲ ಅಂತ ನಾ ತೋರ್ಸೇ ತೀರ್ತೇನೆ ನಿಮಗ, ನೋಡುವಂತಿರ್ಬೇಕಾರ. ಹೋಗ್ಲಿ ಬಿಡಲ್ಲ ಅಲ್ತಕ್ಕ, ಸ್ವಲ್ಪ ಸಮಾಧಾನ ಮಾಡ್ಕೆ. ಈಕಿನ್ ಯಾರು ನೋಡ್ತಿದ್ದಾರ? ಆಕೆ ಗಂಡ ನೋಡ್ತಾನೆ ಇಲ್ಲ ಸರಿತ್ ನಂಗೆ ಈಕೆ ಮಕ್ಕನ. ಪಾಪ ಶಾರಕ್ಕನ ಗಂಡನ ಮೇಲೆ ಆಪದ ಹಾಕಾಕತ್ತಾಳ ಈಕೆ ಒಬ್ಬಿಕಿ. ನೋಡ್ಲೆ, ನಂದ ನನಗೆ ಪುರ್ಸತ್ತಿಲ್ಲ, ಅಷ್ಟು ಕೆಲಸ ಆಗೈತಿ ಅಂತದ್ರಾಗ ಇಂಥ ರಗಳೆ ಎಲ್ಲಿ ಮಾಡ್ಕೊಂತ ಅಡ್ಡಾಡಕ್ ಹೋಗ್ಲ ನಾನು?
ಏನು ಬೇ ಹನುಮವ್ವ, ಗಂಡ ಹೆಂಡತಿ ಜಗಳ ಹಚ್ಚಿ ನಿಂತ್ಬಿಟ್ಟೆಲ್ಲ ನೋಡು, ಯಾರ್ದಾರ ಮುಂದೆ ಮಾತಾಡಿರ್ಬೇಕು, ಇಲ್ಲಾಂದ್ರೆ ಗುಂಡ ಹೋಕ್ಕರ್ ಯಾಕೆ ಇಷ್ಟು ನೋವು ಮಾಡ್ಕೊಂತಿದ್ರು?
ನೋಡ ಬಸಣ್ಣ, ಈ ಹನುಮವ್ವ ಸರಿ ಇಲ್ಲ ಅಂದ್ರ ಬಾಯಿ ಹಗರ ಬಿಟ್ಟು ಮಾತಾಡ್ತಾಳ, ಯಾರು ಏನ್ ಅನ್ಲಿ ಅಂತ ಕಾಯ್ತಿರ್ತಾಳ ಹಂಗ. ಈ ವಿಚಾರನ ಮಾತಾಡಿರ್ಬೇಕು ಯಾರ್ದರ ಜೊತೆಗೆ. ಈಗ ಅದ ನನ್ನ ತಲೆ ಮೇಲೆ ಬಂದ್ ಕುಂತತಿ. ಅದೇನ ಅಂತಾರಲ್ಲ, ತಿನ್ಬೇಡ ಉಣ್ಬೇಡ, ಅದೇನ ಬಂದ್ ಹಣಿ ಬಡಿತ ಅನ್ನಂಗ ಆಗೈತ್ ನೋಡ್ ನನ್ ಬಾಳೆವು. ನೋಡ ಹನುಮವ್ವ, ಯಾರ್ದಾರ ಎದುರಿಗೆ ಮಾತಾಡಿದ್ರ ಒಪ್ಕೊಂಬಿಡ, ಏನ ಹೋಗ್ಲಿ ಬಿಡು ವಯಸ್ಸಾದ ಮುದುಕಿ ಅಂತ ಹೇಳಿ ಸುಮ್ನಕ್ಕನ್ ನಾನು. ಇವ ಬಾಬೆ ಹೋಗಣ.
ಏ ತಾಯಿ, ನಿಮ್ಮ ಮನೆಗೆ ಹೋಗು, ನಿಮ್ಮವ್ವ ಬರ್ತಾಳ ಆಮ್ಯಾಗ, ಎಲ್ಲಿ ಹೋಗೋದಿಲ್ಲ ನಿಮ್ಮವ್ವ ನಿನ್ ಬಿಟ್ಟು.
ಪಾಪಿ ಮನೆಗೆ ಹೋಗಿ ನೀನು ಬರ್ತಾನೆ ಅಂತ ನಾನು. ಇಲ್ಲವಾ, ನಾ ಯಾರ ಮುಂದೆ ಮಾತಾಡಿಲ್ ತೆಗಿ. ಅಂದ್ರ ನಾ ಯಾಕ ಮಾಡ್ಲಾರ ತಪ್ಪು ನನ್ನ ಮೇಲೆ ಹಾಕೆಲ್ಲಿ? ನನಗಂತೂ ಗೊತ್ತಿಲ್ಲ ತೆಗಿ. ಯಾಕ ಬೇ ಹನುಮವ್ವ ಇಷ್ಟು ಸುಳ್ಳು ಮಾತಾಡ್ತಿದಿ? ನೀ ಹೆಂಗದಿ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ನನ್ನ ಮುಂದೆ ಬರ್ತಿದಿ, ಬೇರೆಯವ್ರ ಮನೆ ಸುದ್ದಿ ಮಾತಾಡ್ತಿದಿ, ನನ್ನ ಮನೆ ಸುದ್ದಿನ ಬೇರೆಯವ್ರ ಮುಂದೆ ಮಾತಾಡ್ತಿದಿ. ನಿನಗೆ ಇಲ್ಲಿದ ಅಲ್ಲಿ ಅಲ್ಲಿದಿಲ್ಲಿ ಮಾಡ್ದಿದ್ರ ತಿಂದನ್ನ ಅರಗದಲ್ಲ ಅಂತ ಕಾಣ್ತತಿ. ಅದ ಮತ್ತ ಒಬ್ಬೊಬ್ರು ಗಂಡ್ಮಕ್ಳು ಹಂಗಿರ್ತಾರ ಅಂತಂದ್ ಅಂತಿಯಲ್ಲ, ನಿನಗೇನ ಆ ಗಂಡ್ಮಗನ ಬಗ್ಗೆ ಏನಾರು ಗೊತ್ತೈತೇನೆ? ನಿನ್ನೆ ಕಡ್ಸಿದ್ನ, ನಿನ್ನ ಮಗಳಿಗೆ ಕಡ್ಸಿದ್ನ? ಬಂದ್ಬಿಟ್ಟಲ್ಲ ಹೇಳಾಕ. ಇಲ್ಲವಾ, ನಮಗೇನ್ ಹಂಗೆ ಕಾಡ್ಸಿಲ್ ತೆಗಿ, ಅಷ್ಟಕ್ಕೂ ಸಹಜ ಅನ್ನಂಗ ಅಂದೆ ನಾನು. ಆಕಿ ಗುಂಡವ್ ಹಿಂಗ ಅಂದ್ಲಲ್ಲ, ಹೋಗ್ಲಿ ಬಿಡವ ಒಬ್ಬೊಬ್ರು ಹಂಗಿರ್ತಾರ ಅಂತ ಅಂದೆ. ಅಲ್ಲ ಬೇ ಹನುಮವ್ವ, ಉಂಡ್ರೇನು ಆರಾಮದಿರೇನು ಎದ್ರೆ ಹೊರೆ ಬದಕಾತ ಅನ್ನೋದಕ್ಕೆ ಸಹಜ ಅಂತಾರ. ನೀನೇನು ಒಬ್ರ ಮಾನ ಮರ್ಯಾದೆ ಹೋಗ ಅಂತ ಮಾತಾಡಿ ಕಡೆಗೆ ಅವ್ರ ಊರ್ಲ ಕೇಳಕ್ ಹೋಗೋ ಅಷ್ಟು ದೊಡ್ಡ ದೊಡ್ಡ ಮಾತಾಡ್ತೀಯ ಅಂದ್ರ ಇದು ಸಹಜಕ್ಕಾಕತ್ತೇನ್ ನಿನಗ? ಹೊಟ್ಟಿಗೆ ಏನ್ ತಿಂತಿ ನೀನು? ಸುಮ್ಮನೆ ವಯಸ್ಸು ಬಳಸಿಯಲ್ಲ, ಮುದುಕಿ ಅದಿ, ಗೊತ್ತಾಗಂಗಿಲ್ಲ ನಿನಗ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅನ್ನೋದು.
ಯಾಕಲೇ ಗುಂಡಿ ಪಿಸ್ರಿ ಹಳೆ ಪಿಸ್ರಿ ಹೆಂಗೈತ್ ಮೈಯಾಗ? ಕೊಡಬಾರ್ದು ಒಂದು ಕೊಟ್ಟೆ ಅಂದ್ರ ಇಡಬಾರ್ದು ಇಟ್ಟಿ. ನನ್ನ ಸೊಸಿಗೆ ಮುಕ್ಳಿ ತಿರುವಾಕ ಪುರ್ಸತ್ತಿಲ್ಲ ಅಂತದ್ರಾಗ ಹನ್ಮಿ ಜೊತೆ ನಿಂತು ಮಾತಾಡಾಳ ಅಂತೀಯಲ್ಲ, ನೀನಿಗೆ ಏನು ತಗೊಂಡ್ ಹೊಡಿಬೇಕು ನೋಡು. ಅಷ್ಟಕ್ಕ ಅವರಿಬ್ರು ಮಾತಾಡೋದು ನಿನ್ನ ಕಿವಿಗೆ ಬಿದ್ದಿದ್ರ ನೀ ಯಾಕೆ ಸುಮ್ಮನೆ ಇರ್ತಿದ್ದಿ? ಅದು ನಿನ್ನ ಸ್ವಂತ ಬುದ್ಧಿಯಿಂದ ಮಾತಾಡಕತ್ತಿರೋದಲ್ಲ, ಯಾರ ಇಲ್ಲಿ ಪಿನ್ ಚುಚ್ಚಾರ ಅದಕ್ಕೆ ಮಾತಾಡಕ ನಿಂತ್ಕಂದಿ ನೀನು. ಸಾಕ್ ಬಾಯ್ ಮುಚ್ಚು ಮುದಾಡಿ ಹಳೆ ಮುದಾಡಿ. ಅವಾಗಿದ್ದ ನೋಡಕತ್ತೆ ನಾನು ಒಂದ ಸವನ ವಟ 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 ಅಂತಾಳ, ನನಗ ಪಿಸ್ರಿ ಅಂತ ಬಂದಾಳ. ನೀನು ಕತ್ತು ಹುಚ್ಚು ಎದರಂಗ ಉದ್ದಕ್ಕೆ ಉದ್ದಕ್ಕೂ ಮಾತಾಡ್ಕೊಂತ ಹೊಂಟಿಯಲ್ಲ, ಯಾರ ಹೇಳಿದ್ ಕೇಳಕ್ ನಾ ಏನು ಸಣ್ಣ ಹುಡುಗೇನ? ಹಾ ನೋಡು ನೋಡು, ಈಗ ನಿನ್ ಬಾಯಾಗ ಬಂತಿಲ್ಲ ಸಣ್ಣ ಹುಡುಗ ಅಲ್ಲ ತಗ ಅನ್ನೋದು ಅಂತಂದ್. ಹಾ ನೋಡು ನೋಡು, ನಿನ್ ಬಾಯಾಗ ಬಂತಿಲ್ಲ ಸಣ್ಣ ಹುಡುಗ ಅಲ್ಲ ತಗ ಅಂತಂದು. ನೀನು ನಿನ್ ಕಿವಿ ಯಾರ ಕೇಳಿಸ್ಕೊಂಡಿದ್ದೆ ಅಂದ್ರ ಮಾತಾಡೋದ ಅವತ್ತ ಜಗಳ ಮಾಡ್ತಿದ್ದಿ. ಇಷ್ಟು ದಿನ ಕಾಯ್ಕೊಂತ ಕುಂದಿರ್ತಿದ್ದೇನ ಗಳಿಗೆ ಮುಹೂರ್ತ ನೋಡ್ಕೊಂತ ಜಗಳ ಮಾಡಕ್ಕೆ ಏನ್ ಚಲೋ ಐತಿ ಎಂದಿಲ್ಲ ಅಂತ ಹೇಳಿ. ನಾನು ಇಷ್ಟು ದಿನ ಕಾದ್ ನೋಡೇ ನೋಡ್ದೆ, ಸರಿ ಹೊಕ್ಕತಿ ಇವತ್ತು ಹೊಕ್ಕತಿ ನಾಳೆ ಹೊಕ್ಕತಿ ಅಂತಂದು. ಯಾಕ ಸರಿ ಹೋಗಂಗ ಕಾಣ್ಲಿಲ್ಲ, ಅದಕ್ಕೆ ಹೇಳಿ ಕರ್ಕೊಂಬಂದ್ ನನ್ನ ಗಂಡನ. ಅದಕ್ಕೆ ಯಾರು ಗಳಿಗೆ ಮುಹೂರ್ತ ತೆಗಸ್ತಿದ್ದಾರೆ ನಿನಗ ಬಂದ್ಬಿಟ್ಲು ಹೇಳಾಕ.
ಯವ್ವ, ನೀ ಮನೆಗೆ ಹೋಗ್ಬಾ, ನಾ ಎಲ್ಲ ಮಾತಾಡ್ಕೊಂಡ್ ಸುದ್ದಿ ಮಾಡ್ಕೊಂಡ್ ಕರ್ಕೊಂಬರ್ತಾನೆ. ನೀ ಯಾಕೆ ಬರಕ್ ಹೋಗಿದ್ ನಡುವ ಸುಮ್ಮನೆ?
ಯಾಕ ಯಾಕ ಮುದ್ಕಿ ನನ್ನ ಯಾಕೆ ಹೊಡೆದೆ? ನಾ ಏನ್ ಮಾಡ್ಯಾನ ಅಂತದ? ಬೇಂಡ್ಲಿ ಹಳೆ ಬೇಂಡ್ಲಿ, ಯಾಕಲೇ ನನಗೇನು ಗೊತ್ತಾಗಂಗಿಲ್ಲ ಅಂತ ಮಾಡಿ ನೀ ಮಾಡೋ ನಾಟಕ? ನಾನ ನನ್ನ ಕಿವಿಯಾರ ಕೇಳಿಸ್ಕೊಂಡಂತಾಗ ನೀ ಮಾತಾಡಿದ್ದೆ, ಈಗ ನನ್ನ ಸೊಸಿದು ಜೊತೆ ಸೇರ್ಸ್ಕೊಳಕತ್ತಿ. ಏನಿಲ್ಲ ನಿನ್ನ ಚರ್ಮ ಸುಲುದು ಹಂಗ ನೋಡ, ಕೋಳಿ ಕಟ್ಟಿರ್ತಾರಲ್ಲ ಹಂಗೆ ಕಟ್ಟಿಬಿಡ್ತಾನೆ ಉಲ್ಟಾ ಕಾಲ್ ಮ್ಯಾಲ್ ಮಾಡಿ. ನೋಡ ನಾಗಪ್ಪ, ಇದ್ರಾಗ ನನ್ನ ಸೊಸಿದ ಏನ ತಪ್ಪಿಲ್ಲ. ಅವತ್ತೀಗ ಮಾತಾಡಿದ್ದೆ ನನ್ನ ಕಿವಿ ಬಿದ್ದೈತಿ, ನಾನ ಕೇಳಿಸ್ಕೊಂಡನಿ. ಆದ್ರೆ ನಾನ ಹೋಗ್ಲಿ ಬಿಡು, ಏನು ಹೇಳೋದು, ಸಣ್ಣ ಹುಡ್ರಂಗ ಮುದುಕರಾಗಿ ಇಂಥವೆಲ್ಲ ತೀಟಿ ತಿಮ್ಲಾಪುರ ಮಾಡ್ಕೊಂತ ಅಡ್ಡಾಡಬಾರ್ದು ಅಂತ ನಾನು ಸುಮ್ಮನದನಿ. ಅಂತದ್ರಾಗ ಈಗ ನನ್ನ ಸೊಸಿ ಮೇಲೆ ಬಂದೈತಿ ಅಂದ್ರೆ ನಾನು ಯಾಕೆ ಬಾಯಿ ಮುಚ್ಕೊಂಡಿರ್ಲಿ? ಆಕೆದು ಏನು ತಪ್ಪಿಲ್ಲ ನೋಡು. ಇವತ್ತು ಆಕೆ ಮೇಲೆ ಕೈ ಮಾಡಿದೆ, ಇನ್ನೊಮ್ಮೆ ಆಕೆ ಮೇಲೆ ಕೈ ಮಾಡಿದೆ ನೋಡು, ಮತ್ತೆ ನಾನು ನಿನ್ನ ಹೊಡೆದು ಬಿಡ್ತಾನೆ. ಹೌದು, ನಾ ಮಾತಾಡಿದ್ದು ತಪ್ಪಾಗೈತಿ ಲಲಿತವ್ವ, ನಾನು ಕ್ಷಮಿಸ್ಬಿಡು, ನಾನು ಮಾತಾಡಬಾರ್ದಾಗಿತ್ತು. ಏನು ಮಾಡ್ತಿದ್ದಿ, ಹಳದ್ ನಾಲ್ಗೆ ಸುಮ್ಮನೆ ಇರಂಗ ಇಲ್ಲ, ಎಲ್ಲ ಆಗಿದ್ದಿ ಸುಮ್ಮಿಲಿಂದನ.
ಯಾಕ ಹನುಮಿ, ಹನುಮವ್ವ ಹನುಮವ್ವ ಅಂದು ವಯಸ್ಸಾದಕ್ಕೆ ಅಂತೇಳಿ ಮರ್ಯಾದೆ ಕೊಟ್ನಲ್ಲ, ಹೆಚ್ಚಿಗೆ ಆಗೈತೆ ನಿನಗದು? ಯಾಕ ಬೇರೆ ಜಾಗದಾಗ ಹಲ್ ಬಂದವ ನಾ ನೋಡು. ನೀ ಏನಾರ ಅಂದ್ರ ಸುಮ್ನೆ ಕೇಳ್ಕೊಂತ ನಿಲ್ಲಕ ನಾ ಏನ ಲಲ್ತಕ್ಕಲ್ಲ. ಸರಿ ಒಂದ್ ಕಪಾಳ ಗಡ್ಡಿ ಕೊಟ್ಟೆ ಅಂದ್ರ ಹಂಗ ಬಾಯಿಗೇನು 32 ಬಕ್ಕನಂಗ ಉದುರ್ತಾವ ನೋಡು.
ನಾನು ಎಂಥ ಚಲೋ ಎಲ್ಲ ಕಸನ ಲಲಿತಕ್ಕರ ಹಿತ್ತಲ್ದಾಗ ದುಂಡು ಮಾಡ್ತಿದ್ದೆ, ಆಕಿನೇ ಏನು ಅಂತದ್ದಿಲ್ಲ. ನೀನ ಅವತ್ತು ಒಂದಿನ ನೋಡ್ದಿ ಎಲ್ಲ ಕಸ ದುಂಡು ಮಾಡಿದ್ ನೋಡಿ ಲಲಿತವ್ಗ ಕರೆದು ನನಗೂ ಆಕಿಗೆ ದೊಡ್ಡ ಜಗಳನ ಹಚ್ಚಿ ಕೂತ್ಕಂದಿ. ಅದ ಸಿಟ್ಟಿಗೆ ನಾನು ಹಿಂಗೆಲ್ಲ ಮಾಡಿದೆ.
ಅಯ್ಯ ನಿನ್ನ ಹೆಣ ಎತ್ಲಿ, ನಿನ್ನ ಹೆಣ ಸಿಂಗಾರ ಮಾಡ್ಲಿ, ನಿನ್ ಹೋದ್ದಾರಿ ಹೊಳದಂಗಾಗ್ಲಿ, ನೀನ್ ಹೋಗದ್ ಬಂದ್ ಹುಗ್ಗಿ ಉಂಡ್ಲಿ. ಅಯ್ಯ ನಿನ್ನ ಹನುಮಿ, ಈ ಬರೇ ಒಂದೀಟ್ ಕಸ ಮುಸ್ರಿ ಜಗಳಕ್ಕ ತೀರ ಒಬ್ರು ಜೀವ ಹೋಗ ಅಂತ ಮಾತಾಡಿಯಲ್ಲ, ಏನ್ ಬಂದಿರ್ಬೇಕು ನಿನಗ? ಏ ಹೌದಾ ಹೌದ್ ಬಿಡ, ಹೆಣ್ಣು ಅನ್ಬೇಕು ನೀನೆ ನೋಡು. ಆ ಕಸದ ಸಲುವಾಗಿ ಇಷ್ಟು ದೊಡ್ಡದ ಹಚ್ಚಿ ಜಗಳನಂದ್ರ ನೀನ್ ಹೊಟ್ಟೆ ಅನ್ನ ತಿಂತೀಯೇನ್ ಬೇರೆ ಸಗಣಿ ತಿಂತೀಯೇ? ನಾನು ಏನ್ ಅಂದಿದ್ನವ ನಿನಗ ಅನ್ಬಾರದ್ದ? ಈ ಕಡೆ ಯಾಕೆ ದುಂಡು ಮಾಡ್ತೀವ, ಅತ್ಲ ದುಂಡು ಮಾಡ್ಕ್ಯಾ ಕಸದ ಗಾಡಿ ಬಂದಾಗ ತುಂಬಿ ಹಾಕು ಅಂತ ಅಂದೆ. ಅಷ್ಟು ಅನ್ಬಾರ್ದ ತೀರ ನಾವು ನಮ್ಮ ಮನೆ ಬಾಗ್ಲಾಗ ಎಲ್ಲ ಕಸ ದುಂಡು ಮಾಡಿದ್ರು ಸುಮ್ಮನೆ ಇರ್ಬೇಕ. ಏ ಆತ್ ಬಿಡ, ಮಿಕ್ಕಿದೆ ಬಿಡ ನೀನು ಹೆಣ್ಣು.
ಏ ಯವ್ವ ಹೋಗ್ಲಿ ಬಿಡ ಲಲಿತವ್ವ, ಎಷ್ಟು ಬೈತಿದಿ? ಒಪ್ಕೊಂಡನಲ್ಲೀಗ ನಾನು ನನ್ನ ತಪ್ಪನ.
ಅಲ್ಲ ಬೇ, ತಪ್ಪು ಒಪ್ಕೊಂಡನೆ ಅಂತ ಎಷ್ಟು ಸುಲಭವಾಗಿ ಹೇಳ್ಬಿಡ್ತೀಯಲ್ಲ. ಜೇರ್ಕತ್ ಏನ್ಕೇನಾರ ಮಾಡ್ಕೊಂಡದ್ಲ ನನ್ನ ಹೆಂಡ್ತಿ ಅಂದ್ರೆ ನೀ ಜೀವ ತಂದು ಕೊಡ್ತಿದ್ದೆ ಏನಾಕಿದೆ? ಒಬ್ರು ಜೀವದ ಜೊತೆಗೆ ಹಿಂಗೆಲ್ಲ ಆಟ ಆಡಬಾರ್ದು. ಏನು ಸಣ್ಣ ಹುಡ್ರಲ್ಲ ನೀವು ಹೇಳಿಸ್ಕೊಳಕ, ಮುದುಕರಾದ್ರಿ. ನಮ್ಮಂಥ ಸಣ್ಣರಿ ನೀವು ಬುದ್ಧಿ ಹೇಳ್ಬೇಕು ಅಂತ ನಿಮ್ಮಂತರಿ ನಾವು ಬುದ್ಧಿ ಹೇಳೋಂಥ ಪರಿಸ್ಥಿತಿ ಬಂದೈತಲ್ಲ.
ಬಸಣ್ಣ, ಇರ್ಲಿ ಬಿಡು, ಪಾಪ ಆಕಿ ಹನುಮವ್ವ ತಪ್ಪು ಒಪ್ಕೊಂಡಾಳ. ನೀವೆಲ್ಲ ಗಂಡ್ಮಕ್ಳು ಹೊರಗೆ ಹೋಗ್ಬಿಡ್ರಿ, ಆಕಿ ಜೊತೆಗೆ ಒಂದೇ ಎರಡು ಮಾತಾಡಿ ಹೊರಗೆ ಕಳಿಸ್ತೇವೆ ನಾವು ಆಕಿನ.
ನಡ್ರಿಪ್ಪ, ಪಾಪ ಹೆಣ್ಣು ಹೆಣ್ಮಕ್ಳು ಏನೋ ಮಾತಾಡ್ತಾವಂತ, ಮತ್ತು ಗಂಡ್ಮಕ್ಳಿದ್ರೆ ಅವ್ರಿಗೆ ಸರಿ ಆಗಂಗಿಲ್ಲ ಮಾತಾಡಕ್ಕೆ. ಹೊರ ಕೂತ್ಕೊಳ್ಳೋಣ ನಡ್ರಿ ನಾವು.
ಏ ಯಾಕ್ರೆ ಅವ್ವ ಹಿಂಗೆ ಯಾಕೆ ಸುತ್ತಾರಕತ್ತೀರಿ? ತಪ್ಪು ಒಪ್ಕೊಂಡನಿ ಆದ್ರೂ ಹಿಂಗೆ ಯಾಕೆ ಗುರಾಸಕತ್ತೀರಿ ನನ್ನ? ಏನವ್ವ ಎಲ್ಲಾರು ಸೇರಿ ಕಣ್ಣಾಗ ಕೊಲ್ಲಂಗ್ ಕಾಣ್ತಿರಲ್ಲ. ನೇತ್ಗಳ ಬೆಂಡ್ಲೆ ಹಳೆ ಬೆಂಡ್ಲೆ ಮಾಡ ತಪ್ಪು ಮಾಡಿ ತಪ್ಪಿಸ್ಕೊಂಡ್ ಹೊಂಟೇನ? ಏ ನಿಲ್ ನಿಲ್, ನಿನಗೆ ನೋಡಿದ್ರೆ ಎಷ್ಟಕ್ಕೊಂದು ಪರೋಪಕಾರ ಗುಣ ಐತಿ, ಹಿಂಗ ಬಿಟ್ರೆ ಹೆಂಗವ? ಸನ್ಮಾನ ಮಾಡ್ತೇನೆ ನಿನಗೊಂದು ಸ್ವಲ್ಪ ಶಾಲು ಗೀಲು ಹಾಕಿ ತಡ್ಕ, ಯಾಕೆ ಅವಸರ ಮಾಡ್ತಿದಿ? ಯವ್ವ ನಿಮ್ಮ ಶಾಲು ಸನ್ಮಾನ ಏನು ಬೇಡ, ಬಿಟ್ಬಿಡ್ರಿ ಯವ್ವ, ಪುಣ್ಯ ಬರ್ತೈತಿ. ಇನ್ನೊಮ್ಮೆ ಇಂಥ ಸಗಣಿ ತಿನ್ನೋ ಕೆಲಸ ಮಾಡಂಗಿಲ್ಲ, ಏನೋ ಒಂದು ಮಾಡಿಬಿಟ್ಟನಿ, ಕ್ಷಮಿಸ್ಬಿಡ್ರಿ ಯವ್ವ ನನ್ನ.
ಏ ನಾವು ಹಗಲೆಲ್ಲ ಮಾಡಂಗಿಲ್ಲ ಸನ್ಮಾನನ, ಏನ ಇದು ಒಮ್ಮೆ ಮಾಡ್ತೇವೆ, ನೀನ್ ಒಂದೇ ಸಲ ಮಾಡಿದಿ, ನಾವು ಬಿಟ್ರೆ ಹೆಂಗೀಗ? ಏ ನಾವ್ರ ಎಲ್ಲಿ ಹಗಲೆಲ್ಲ ಸನ್ಮಾನ ಮಾಡ್ತೇವೆ, ಇದು ಒಂದೇ ಸಲ ಮಾಡ್ತೇವೆ, ನೀನು ಒಂದೇ ಸಲ ಮಾಡಿಯಲ್ಲ ಪರೋಪಕಾರನ, ಅದಕ್ಕ ಒಂದೇ ಸಲ ಸನ್ಮಾನ ಮಾಡ್ತೇವೆ, ಮಾಡಿಸ್ಕೊಂಡ್ ಹೋಗ್ಬಿಡು. ಜೀವನ್ ಪೂರ್ತಿ ನೆನಪಿಟ್ಕೋಬೇಕು ಇದನ್ನ ಸನ್ಮಾನ, ಒಟ್ಟ ನೆನಪಾರಬಾರ್ದು ನೋಡು.